ಇವತ್ತು ಚಿಕ್ಕಮಂಗ್ಳೂರಿಂದ ತಿರುಪತಿಗೆ ಅಂತ ಹೇಳ್ಬಿಟ್ಟು ಟ್ರೈನ್ ಬಿಡ್ತಾ ಇದ್ದಾರೆ ವಿ ಸೋಮಣ್ಣನವರು. ಅದ್ರ ಜೊತೆ ನಮ್ಮ ಪ್ರಧಾನಮಂತ್ರಿ ಮೋದಿಜಿಯವರ ಒಂದು ಆಶೀರ್ವಾದದಿಂದ ನಮ್ಮ ಚಿಕ್ಕಮಗಳೂರು ಜನತೆಗೆ ಒಂದು ಇವತ್ತು ಸಂತೋಷದ ವಿಷಯ ಆಗಿದೆ. ಯಾಕೆ ಅಂತಂದರೆ ಅದರಲ್ಲೂ ನಮ್ಮಲ್ಲಿ ಗುರು ದತ್ತಾತ್ರೇಯ ಸ್ವಾಮಿ ನಮ್ಮ ಚಿಕ್ಕಮಂಗ್ಳೂರಿಗೆ ಎರಡನೇ ಅಯೋಧ್ಯೆ ಇದ್ದ ಹಾಗೆ ಆ ಸ್ವಾಮಿದು ಹೆಸರನ್ನ ತಿರುಪತಿಗೆ ರೈಲಿಗೆ ಇಡ್ತಾ ಇರೋದು ಇನ್ನೂ ಸಂತೋಷ ತಂದಿದೆ. ಇಡ್ತಾರೆ ಅನ್ನೋ ಒಂದು ನಾವೇ ಇಟ್ಟಿದ್ದೀವಿ ಇವಾಗ ಆಲ್ ರೆಡಿ. ಯಾಕೆಂದರೆ ಇಡ್ತಾರೆ ಅನ್ನೋ ಒಂದು ಭರವಸೆನೂ ಕೊಟ್ಟಿದ್ದಾರೆ. ಹಾಗಾಗ್ಬಿಟ್ಟು ಜನಗಳಿಗೆ ಇದರಿಂದ ಹೆಚ್ಚಿನ ಲಾಭ ಆಗಲಿ, ಹಾಗೆ ಜನಗಳು ಅಷ್ಟೇ ಇದನ್ನು ಒಳ್ಳೆ ರೀತಿಲಿ ಉಪಯೋಗಿಸ್ಕೊಂಡ್ಲಿ. ಸಂಖ್ಯೆ ಯಾಕೆಂದರೆ ಸಂಖ್ಯೆ ಜಾಸ್ತಿ ಆದಂಗೂ ಟ್ರೈನು ಈಗ ಸರ್ಕಾರಕ್ಕೂ ಅನುಕೂಲ ಆಗುತ್ತೆ. ಬಸ್ಸಿನಲ್ಲಿ ಹೆಂಗಸರು ಹೋಗೋಕ್ಕೆ ತುಂಬ ಕಷ್ಟ ಆಗೋದು, ಟ್ರೈನಲ್ಲಿ ಹೋಗೋದ್ರಿಂದ ಹೆಚ್ಚು ಸಮಯನೂ ಉಳಿಯುತ್ತೆ, ಹಾಗೆ ಅನುಕೂಲನೂ ಇರುತ್ತೆ ಅಂತೇಳಿ ಈ ಮೂಲಕ ಹೇಳ್ತೀನಿ. ಮತ್ತೊಮ್ಮೆ ನಮ್ಮ ಪ್ರಧಾನಿ ಮೋದಿಜಿಯವರಿಗೂ ಹಾಗೂ ನಮ್ಮ MP ಅವರಾದಂಥ ಕೋಟ ಶ್ರೀನಿವಾಸ್ ಪೂಜಾರಿ ಅವ್ರಿಗೂ, ವಿ ಸೋಮಣ್ಣನವರಿಗೂ, CT ರೇವಣ್ಣನವರಿಗೂ, ಪ್ರಾಣೇಶಣ್ಣವರಿಗೂ ಎಲ್ರಿಗೂ ಧನ್ಯವಾದ ಹೇಳ್ತೀನಿ.